ಲಾ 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 ಲಾ. ಅಲ್ಲ, ಏನು ಮಾಡ್ತಿದ್ದೀವ? ಏನಿಲ್ಲ ಕಣವ, ಹಿತ್ಲಲ್ಲಿ ಹೀರೆಕಾಯಿ ಹಾಕಿದ್ನಲ್ಲ, ನೋಡದ ಕುಯ್ಕೊಂಡು ಪಲ್ಯನಾರು ಮಾಡೋದ ಅನ್ಕೊಂಡು ಹಿತ್ಲಾಗ ನಿಂತೀವಿ. ಹುಟ್ಟಿದಾವ ಚೆನ್ನಾಗಿ. ಹ್ಞೂ, ಅವತ್ತು ಒಂದು ಒಂದು ಕಿತ ಔಷಧಿನೂ ಆಡ್ಸಿವ್ನಿ, ಪರವಾಗಿಲ್ಲ. ಒಟ್ಟಿಗೆ ಏನು ಹುಳ ಗಿಳ ಬಿದ್ದಿಲ್ಲ. ಇನ್ನುವೇ ಎಳ್ಸು ಕಣವ, ಮಾತ್ರ ಚೆನ್ನಾಗಿ ಹುಟ್ಟವೆ ಫಲ. ಒಟ್ಟಿಗೆ ಎಳ್ಸು ಬಲಿಕತ್ತವ, ಹಾಕು ಬಲ್ತ್ಕತ್ತವ ಅಂತೆ. ಎಳೆವೆ ಚೆನ್ನಾಗಿ ಕಣ್ಮಗ. ಬೇಳೆಕಾಳು ಜೊತೆ ಉಪ್ಪೆಸರು ಮಾಡು, ಚೆನ್ನಾಗ್ತದೆ ಹೀರೆಕಾಯಿ ಉಪ್ಪೆಸರು. ಹ್ಞೂ, ಮಾಡ್ಬೇಕು ಕಣವ. ಎಳೆಕಾಯಿ ಕುಯ್ಕೊಂಡು ಬೇಳೆಕಾಳು ಹಾಕ್ಬಿಟ್ಟು, ಹೀರೆಕಾಯಿನೂ ಬೇಳೆಕಾಳು ಹಾಕ್ಬಿಟ್ಟು ಉಪ್ಪೆಸರು ಮಾಡು, ಚೆನ್ನಾಗಿರ್ತದೆ ಅಲ್ವಾ? ಹ್ಞೂ, ಚೆನ್ನಾಗಿರ್ತದೆ. ಮಾಡಕ್ಕಿವ ನೀನು? ಅಯ್ಯೋ, ನಾನು ಯಾವಾಗಲೂ ಮಾಡಿಲ್ಲ. ಆಗ ನೀನು ಸಣ್ಣದ್ರಲ್ಲಿ ನೀನು ಮಾಡ್ತಿದ್ರ ಅದು ಉಂಡಿನಿಲ್ಲ. ಚೆನ್ನಾಗಿರ್ತದೆ ಒಟ್ಟಿಗೆ. ಹ್ಞೂ, ಚೆನ್ನಾಗಿರ್ತದೆ ಕಣವ, ಚೆನ್ನಾಗಿರ್ತದೆ. ಅಚ್ಚುಕಟ್ಟಾಗಿ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಒಂಚೂರು ಸಾಂಬಾರು ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಬೇಯಿಸ್ಕೊಂಡು ಮಾಡ್ಕೊಂಡು, ಒಂಚೂರು ಉಪ್ಪು ಗಿಪ್ಪು ಹಾಕೊಂಡು ಖಾರ ಆಡ್ಸ್ಕೊಂಡು ಉಣ್ಣೋಡು ಉಪ್ಪೆಸ್ರೆ ಹೆಂಗಾಯ್ತದೆ ಅಂದ್ಬಿಟ್ಟು ಮಾಡ್ತೀನಿ. ಸುಮ್ಕಿರಿ ನನ್ನ ದಿವಸ. ಇನ್ನೇನವ ಸಮಾಚಾರ? ಮತ್ತೆ ಫೋನ್ ಮಾಡಿದ್ನಲ್ಲ, ಯಾಕೆ ಎತ್ನಿಲ್ಲ? ಅಯ್ಯೋ, ಇವರು ರಾತ್ರಿ ನಿಂಗಮ್ಮನ ಮನೆಗೆ ಕೊಂತಿ ಬಿಟ್ರಲ್ಲವ. ರಾತ್ರಿ 4 ಗಂಟೆ, ಬೆಳಗುನ್ ಜಾವ 4 ಗಂಟೆಗೆ, 4 ಗಂಟೆ ಕೊಂತಿ ಬಿಟ್ಬಿಟ್ಟು ಬಂದು ಮನೆ ಕಂಡವಳು. ಎದಳ್ಳಿ ಈಗ ಎದ್ದಿ ಕಂಡ್ಬಿಡ್ತಾ ಕುಂತೀವಿ. ಚೆನ್ನಾಗಿ ಮಾಡಿದ್ರ? ಹ್ಞೂ, ಚೆನ್ನಾಗಿ ಮಾಡಿದ್ರು ಕಣವ, ಚೆನ್ನಾಗಿ ಮಾಡಿದ್ರು. ಅಯ್ಯೋ ತಾಯಿ, ನನ್ನವ್ವ, ಎರಡು ಕಣ್ಣು ಎತ್ತಿ ನೋಡೋಕ್ಕಾಗ್ಲಿಲ್ಲ ಕಣ್ಮಗ, ಅಷ್ಟು ಚೆನ್ನಾಗಿ ಬಂದಿತ್ತು. ಓ, ಅಷ್ಟು ಚೆನ್ನಾಗಿ ಬಂದಿತ್ತವ ಈ ಸತಿ ಕೊಂತಮ್ಮ? ಹ್ಞೂ, ಚೆನ್ನಾಗಿ ಬಂದಿತ್ತು ಕಣ್ಮಗ. ಹೆಂಗೋ ಬಿಡು, ಅವೆಲ್ಲ ಮರ್ತೆ ಹೋಗಿದ್ರು. ಹೆಂಗೋ ಕುಣ್ಸವ್ರಲ್ಲ, ಕುಣ್ಸವ್ರೆ ಕಣವ. ಹೊಸಿ ಜನವ, ಹೊಸಿ ಜನವ, ಕುಸ್ ಕುಸಿಯಿಂದ ಬಂದಿದ್ರು ಕಣ್ಮಗ. ಹೆಂಗೋ ಬಿಡವ, ಹೆಂಗೋ ಒಳ್ಳೇದಾರಂತೆ. ಹಂಗುವೇ ಫೋನ್ ಮಾಡಿಸ್ತೀನಿ ಪದ್ಮನ್ಗೆ ಅಂತಿತ್ತು. ನಾನೇ ಮಾಡಿ ಹೇಳ್ತೀನಿ ಬಿಡಕ್ಕ ಅಂತ ಅಂದೆ. ಹ್ಞೂ, ನೀನು ಬರೋಕಿಲ್ಲ ಅಂದಿದ್ದಲ್ಲ. ಅಯ್ಯೋ, ಏನು ಬರೋ ಸುಮ್ಕಿರವ. ಇಲ್ಲೇ ವೈದ್ಯರಿಗೆ ಎಕ್ಸಾಮ್ ನಡೀತದೆ. ಅದಕ್ಕೆ ನಾಷ್ಟ ಪಾಷ್ಟ ಅಂತ ಮಾಡ್ಕೊಳ್ಳೋದು ಬೇಡವ? ಸಾರ್ಗಿರ ಮಾಡಿ ಮಾಡ್ಬಿಟ್ಟು ಅಚ್ಚುಕಟ್ಟಾಗಿ ತರಕಾರಿ ಹಾಕಿ ಬೇಯಿಸ್ಕೊಂಡು ಅಕ್ಕಿ ಹಾಕೊಳ್ಳಿ ಹಾಕೊಳಕಿಲ್ಲ ಅಂದಾರ. ಅಯ್ಯೋ, ಹಂಗೆ ಉಣ್ಣಕ್ಕಿಲ್ಲ. ಒತ್ಲ ಒತ್ತಾರ ಒತ್ತಂಗ್ ನಾಷ್ಟ ಇಲ್ದಾರೆ ಊಟನೇ ಉಣ್ಣಕ್ಕಿಲ್ಲ ಕಣವ. ಏನ್ ನಾಷ್ಟ ನಾಷ್ಟ ಅಂತದೆ. ಅಯ್ಯೋ, ಸುಮ್ಕಿರು. ಏನವ ಕೆಲ ಏನವ, ಸುಮ್ಮನೆ ಅದೇ ಕಣ. ಯಾರು ಯಾರು ಹೊಲ್ಕ್ ಬಿಟ್ರವ? ಅಯ್ಯೋ, ಕೃಷ್ಣಣ್ಣು ಹೊಲ್ಕೆ ಹುಳಿ ಹೊಲ್ಕ್ ಬಿಟ್ರು ಕಣವ. 4 ಗಂಟೆ ಹತ್ರಗೆ ತಗೊಂಡೋಗಿ ಕುಣಿಸ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಬಿಟ್ಬಿಟ್ಟು ಬಂದು. ಹೆಂಗೋ ಬುಡತ್ತಾಗೆ, ಹೆಂಗೋ ದೇವ್ರು ಎಲ್ರಿಗೂ ಒಳ್ಳೇದು ಮಾಡ್ಲಂತೆ. ಅಯ್ಯೋ, ಮಾಡ್ತಾಳೆ ಕಣವ ತಾಯಿ ನನ್ನವ್ವ, ಮಾಡ್ತಾಳೆ ಮಾಡ್ತಾಳೆ, ಎಲ್ರಿಗೂ ಒಳ್ಳೇದು ಮಾಡ್ತಾಳೆ. ಸರಿ, ಇನ್ನೇನವ ಸಮಾಚಾರ ಮಗ? ಅವನು ಮಗಳು ಅದು ಎಲ್ಲಿ ಹೋಗಿದಾರ ಕಾಣೆ ಕಣ್ ಮಗ, ಪತ್ತೆನೇ ಇಲ್ಲ. ಎಲ್ಲಿ ಹೋಗಿದಾರು, ಎಲ್ಲಿ ಹೋಗಿದಾರ ಕಾಣೆ. ಅದನ್ನೇ ನಾನು ಅವತ್ತಿದ್ರು ಒಂದು 4 ದಿವಸದಲ್ಲಿ ಕಂಡೆ ಇಲ್ಲ. ಏನು ಸಾಲದವ್ರೇನು ಬತ್ತವ್ರೆ, ಹಂಗೂ ಆತಾರೆ. ಇವನು ಕೇಳ್ತಿದ್ದ, ಅವ ಕಂಬ್ಳಿನೂ ಚಿನ್ನನು ಎಲ್ಲಿ ಹೋದ್ರವ ಅಂತ. ಸರಿಯಾಗಿ ಇಳ್ಸಿನಿ ಮರುವಾದಿಯ ಬೆಳಗ್ಗೆನೆ. ನಿಮ್ಮ ಹೊತ್ತಿಗೆ ಇಷ್ಟು ಬೆಂಕಿ ಕಾ ಎರ್ತಿನೋ ಮಗಳನ್ನೂ ಬಸ್ ಬರಂಗೆ ಬಿಟ್ಕೊಬಿಟ್ಟು ಈಗ ನನಗೆಲ್ಲ ಕೇಳಿಯ ನೀನು, ನನಗೆಲ್ಲ ಗೊತ್ತು. ನೀನು ಎರ್ತಿ ಯಾವಾಗಾರು ಅದೇ ಹೋಯ್ತೀನಿ ಬರ್ತೀನಿ ಅಂತ ಕೇಳಿದ್ದಾಳ ನನ್ನ. ಯಾವ ಜನ್ಮ ಹೊತ್ಕೊ ಬಂದಿದ್ದೀನಿ ನಾನು ಕೇಳಕ್ಕೆ? ನಾಚ್ಕಾಕಿ ಒಂದು ಚಂದಾಗಿ ಇಳ್ಸಾಕಿನಿ ಬೆಳಗ್ಗೆನೆ. ಇನ್ನೂ ಹಸಿ ಮನೆ ಕಳನ್ಕನ್ ಮಗ, ನಿದ್ದೆನೇ ಇರ್ದಿಲ್ಲ. ಬಂದು ಇವತ್ತರ ಏನು ದಡ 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 ದಡನೆ ಬಾಕಲ್ ತಟ್ಟಾಗಿ ಹಿಡ್ಕೊಬಿಟ್ಟ. ಆಗ ಎದ್ದು ನೋಡಿದ್ರೆ ಇವನು, ಅವೋ ಕಂಬ್ಳಿನುವೆ ಚಿನ್ನನು ಕಾಣ್ತಾರ ಕಣವ. 3 ದಿವಸ ಆಯ್ತು, 4 ದಿವಸ ಆಯ್ತು ಅಂದ. ಇಳಿಸ್ತೆ ಸರಿಯಾಗಿ ಮರುವದಿಯ. ನೀನು ಯಾವ ಗಣಸ್ಲ ನೀನು? ಆ ನೀನು ಎರ್ತಿನ ಮಗಳು ಹೇಳ್ದಂಗೆ ಎಲ್ಲ ಹೋಗವ್ರೆ ಅಂತ ಎಲ್ಲಿ ನಾಚ್ಕಾಯ್ತು ನಿನ್ನ ಜನ್ಮಕ್ಕೆ. ನೀನು ಇಷ್ಟು ಸದ್ರ ಕೊಟ್ಟಿರೋದ್ಕಲ್ವ ಅವ್ರ ತಲೆ ಮೇಲೆ ಕತ್ತಿ ಹುಚ್ಚಾವಿತಿರೋದು ನಿನಗೆ. ನಿಂಗೇನು ಮಾನ ಬರೋದಿಲ್ಲ, ಹೋಗೋ ಮುಂಡೆ ಮಗನೇ ಅಂದ್ಬಿಟ್ಟು ಚಂದಾಗಿ ತೊಳ್ದು ಕಳ್ಸೀನಿ. ಅಲ್ಲ ಕಣವ, ಇವ್ರು ಎಲ್ಲಿಗೆ ಹೋಗಿದಾರವ ಸರಿ ಕಾಣೆ ಕಣ್ ಮಗ, ಎಲ್ಲಿ ಹೋಗಿದಾರ? ಈಗ ಒಂದು 4 ದಿವಸದಲ್ಲಿ ಅವಳು ಅದೆಂತದೋ ನೇತಕತ್ತಾಳಲ್ಲವ.
ಬಟ್ಟೆ ಅದೇ ಅಂತ ನ್ಯಾತಕ ನಿಂತಿದ್ಲು. ಅವಳುವೆ ಮಾಮೂಲಿ ಅವಳು. ಅದೇನು ನನ್ಗೆ ಯಾಕೆ ಅವ್ರು ನೋಡಕ್ ಹೋಗ ನಾನು? ಮುಂಡರು ಸುಮ್ಮನೆ ಹಾಕಿರ ಕಣವ. ಏನಾರ ನಾನು ನೋಡಿದ್ರೆ ನ್ಯಾಯ ಸವೇಲಿ ಈ ನಾಯಿ ಹಾಕಿತ್ತಾಗ ನೋಡೋದು. ಈ ನಾಯಿಗೇನು ಕೆಲಸ? ನಾಚ್ಕ ಐತಿಲ್ವ ನಮ್ಮ ನೋಡಕ್ಕೆ? ನಮ್ಮ ಮಾತು ನಮ್ಮನ್ನ ಯಾಕೆ ನೋಡ್ಬೇಕು? ನಾಯಿ ಅಂತ ಬಿಸಾಕಿವಲ್ಲ ಅಂತ ಏನೇನೋ ಏನೇನೋ ಮಾತಾಡ್ತಾರೆ, ಬೊಗಳ್ತಾರೆ ನಾಯಿ ಬೊಗ್ಳಂಗೆ. ಏನು ನಿಂತ್ಕೊಂಡು ಅವ್ರ ಕುಟೆ ನಾನು ಕಂಡ್ರು ಸಾಕು ಕಣ್ಮಗ, ನನ್ನ ನಳ್ಳು ಕಂಡ್ರು ಸಾಕು, ಏನು ಬೋಸಿ ಬೈಯಕ್ಕಿಲ್ಲ. ಅದಕ್ಕೆ ಯಾವ ಸವಾಸ ಬೇಡ ನನಗೆ. ಏನು ಅಂತ ನಾನು ಅವ್ರ ಮನೆ ದಿಕ್ಕು ತಿರುಗಿ ನೋಡಕ್ಕಿಲ್ಲ ಕಣ್ಮಗ. ಏನೋ ಅಡುಗೆ ಮಾಡ್ಕೊಂಡು ನಾವು ಉಣ್ಣ ಮನೆ ಬಂಗಾಯ್ತು ಮಾಡ್ಬಿಟ್ಟು ಹೋಗಿ ಪಾಪ ನಿಂಗಮ್ಮನ ಅಂತ ಕೂತ್ಕೊಂಡ್ರೆ ಮುಗ್ದೋಯ್ತು, ನಾನು ಇನ್ನು ಸಂದೇನೇ ಬರೋದು. ಹಂಗೆ ಅವರು ಹತ್ರ ಪಾಪ ಒಸಿ ಹಿಂಸೆ ಮಂಡಲಿ ನಾಲ್ಕಂಡ್ರ ಹತ್ರಲ್ಲಿ ಈಗ ಯಾಕೆ ಓದಿಯೇ, ಉಳ್ಕೋ ಉಳ್ಕೋ ಇಲ್ಲೇ ಮನೆ ಕಕ್ಕ ಅಂತ ಅವ್ರು ಹೇಳ್ತಾರೆ ಅಂದ್ಬಿಟ್ಟು ಸತಂಬುತ್ಕಲ್ವ ಅಲ್ಲೇ ಉಳ್ಕೊಂಡು ಅಲ್ಲೇ ಮನೆ ಕಂಡ್ರೆ ಚಂದ ಬಾವ ಚಂದವಾ. ಅದಕ್ಕೆ ಬತ್ತೀನಿ ತಡ್ರಿ ಅಂದ್ಬಿಟ್ಟು ನಿದ್ದೆ ಮಾಡೋಕ್ಕಾಗಿಲ್ಲ, ಐಕ್ಳು ಮಕ್ಳು ಏಳಿಸ್ತವೆ ಅಂದ್ಬಿಟ್ಟು ಬಂದು ಮನೆ ಕಡಕ್ಕೆ ಅಂತ ಮಗಳು ಕೊಟ್ಟೆ ಕಣವ. ಕಣ್ಬಿಟ್ಟು ನೋಡ್ತೀನಿ ಇಷ್ಟೊತ್ತು ಆಗದೆ ಬಂದು ಎದಳಿಸ್ತಾ ಚೆನ್ನಾಗಿ ಉಗ್ದಿ ಬೆಳಗ್ಗೆನೆ ಕಳಿಸ್ತೀನಿ. ನನ್ನ ಕೇಳ್ಬೇಡ ನೀನು, ನಾನು ಸುದ್ಗಿದ್ದೆ ಬಂದ್ಬಿಟ್ರೆ ನಿನಗೆ ಸರಿಯಾಗಿ ಇಳಿಸ್ಬಿಡ್ತೀನಿ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ನೀನು ಯಾವ ಗನ್ಸ್ಕೆಟ್ಟದೆ ನೀನು ಸಣ್ಣ ಆಗ್ತೀನಿ ನನ್ನ ಮಗನೇ ಬೊಗೋ ಮುಂಡೆ ಮಗನೇ, ನೀನು ಯಾವಾಗಿದ್ರೆ ಇಷ್ಟೆಲ್ಲ ಯಾಕಾಗಬೇಕಾಗಿತ್ತು ಅಂದ್ಬಿಟ್ಟು ಚಂದ ತೊಳ್ ಕಳಿಸ್ತೆ ಕಣ್ ಮಗ. ಮೊದಲೇ ನಿನ್ನ ಮಗ ಸರಿಯಿಲ್ಲ ಸುಮ್ಕಿರವ, ಅವಳಿಗೆ ಭಾಳ ಸಾದ್ರ ಕೊಟ್ಟಕನವ ಇವನು. ನಿಂದು ಏನು ಯಾವಾರ ನಾನು ತಂದು ಕೊಡಕ್ಕಿಲ್ವಾ, ಸಾಮಾನು ಸರಿ ತಂದು ಬಿಸಾಕ್ತೀನಿ, ಮಾಡ್ಕೊಂಡು ತಿನ್ಕೊಂಡಿರೋ ಬಡ್ಡಿ ಅಂತಾನೆ ಬಿಟ್ಟು ಇವನು ಗೇಯದಂತೆ ತಂದು ಕೊಡೋದಂತೆ. ಕಾಸ ಕಾಸ ಕೊಟ್ಟಿ ಕೊಟ್ಟಿ ಕೊಟ್ಟೆ ಹೆಚ್ಚಿಸ್ಬಿಟ್ಟಕನ್ ಹೇಳು. ಇನ್ನೇನವ ದಿಸಕ್ಕೋನ ಸಾವಿರ ಕನ್ನೆ, ಹುಷಾರಿಲ್ಲ ಅಂದ್ರೂ ಎದ್ದಿರ್ದ್ರು ಮುಂಡೆ ಮಗ. ಅದೇ ದುಡ್ಡು ನನಗೆ ತಂದು ಕೊಟ್ಟಿರಿ ಇಷ್ಟೊತ್ತು ಅದೆಷ್ಟಪ್ಪ ಮನೆ ಕಟ್ಟೋನೋ ಅದೆಷ್ಟು ಆಸ್ತಿ ಕೊಂಡನೋ. ಒಂದು ದಿವ್ಸ ರಜಾ ಕಳಕಿಲ್ಲ ಕಣ್ ಮಗ. ಭಾನುವಾರ್ಲು ಕೆಲ್ಸಕ್ಕೆ ಹೋಯ್ತಾನೆ ಅಂದ್ರೆ ಲೆಕ್ಕ ಹಾಕು, ಅಲ್ಲಿಗೆ 30 ದಿವಸಕ್ಕೆ 30,000 ದುಡ್ಡೇ ಆಯ್ತದಲ್ಲ. ದಿವ್ಸಕ್ಕೆ ಒಂದೊಂದು ಸಾವಿರ ಅಂದ್ರೂ ಏನು ಮಾಡಿದ್ಲು ದುಡ್ಡ, ಏನೇ ಮಾಡಿದ್ಲು? ಬಾಡು ಬಳ್ಳೆ ಅದು ಇದು ಅಂತ ಹೊತ್ಕೊಂಡೋಗಿ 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 ಅಕ್ಕನ ಮನೆ ತೀರಿಸ್ತಿದ್ಲಲ್ಲ, ಈಗ ಹೋಗಿ ತೀರ್ಸಕ ಸಾಲ್ವಾ ಅಂತ ಕೇಳಿ ಹೇಳೋರು ಅಕ್ಕನ ಕೇಳಕ್ಕಾಯ್ಕಿಲ್ವಾ? ಎದುರುಗಡೆ ಕೂತ್ಕೊಂಡ್ರುವೆ ಎದುರುಗಡೆ ಕೂತ್ಕೊಂಡು ಒಂದೊಂದು ತಟ್ಟೆ ಬಾಡಕಂತಿದ್ರು ತಕವ ಈಗ ಕೊಡ್ಲೆ ಅವನಿಗೆ ಅಂತ ಈ ನನ್ನ ಮಗನು ಅನ್ನಿಲ್ಲ. ಬಂದ್ರತ್ತೆ ಊಟ ಮಾಡಿ ಅಂತ ನನ್ನ ಸೌತಿ ಮಗಳು ಅನ್ನಿಲ್ವಲ್ಲ. ನನಗೆ ಎಷ್ಟು ಹೊಟ್ಟೆ ಉರಿಕಿಲ್ವಣೆ ಮಗ, ಅನುಭವಿಸಿ ಬಿಡು. ನನ್ನ ಕಣ್ಣು ಸಾಪುವೆ ತಟ್ಟಿರೋದು ನೀನೇನಾರು ಅನ್ಕೋ, ಗರ ಗರ ತಿರುಗಿ ಬರಬರ ಬರ್ತಾರೆ ಇನ್ನುವೆ ಇನ್ನೂ ಅನುಭವಿಸ್ತಾರೆ. ನಮ್ಮವ್ವ ಯಾಕವ ಹಿಂಗಂದಳು ಅಂತ ಅನ್ಕೊಂಡ್ರು ಸಿಕ್ಕಿರ ನೀನು. ನಮಗೆ ಹೊಟ್ಟೆಯಲ್ಲಿ ಅಷ್ಟೇ ಬೆಂಕಿ ಬಿದ್ದಂಗೆ ಆಯ್ತದೆ ಕಣವ. ಎಷ್ಟು ಹೊಟ್ಟೆ ಉರಿತದೆ ಗೊತ್ತಾ ನನಗೆ? ನನ್ನ ಗಂಡ ಹುಷಾರು ತಪ್ಪು ಅಲ್ಲ, ಹುಷಾರು ತಪ್ಪ ತಕ್ಷಣ ಹಳೆ ಮನೆ ತಗೊಬಂದು ಬಿಸಾಕಿದ್ರು. ಹಾಂ, ಇವತ್ತು ನನ್ನ ಕೇಳ್ತಾನೆ, ಅವ್ವ ಏನೋ ಮಾಡೋದು ಹಿಂಗೆ ಆಗ್ಬಿಡ್ತಲ್ಲ, ಹುಸಿ ಸೈನ್ ಹಾಕೊಟ್ಬಿಡ ಬತ್ತಾಗೆ ಹೋಗ್ಬಿಟ್ಟು ಒಂಚೂರ ಲೋನುಪ್ಪ ಅಂತ ತೀರ್ಸ್ಕೊತೀನಿ ಅನ್ಕಂಡು ಅವತ್ತು ಪೂಜೆ ಮಾಡಕ್ಕೆ ಬಂದಿದ್ದ ಕಣೆ, ಚಂದಾಗ ಹೋಗ್ಬಿಟ್ಟು ಕಳ್ಸಿವ್ನಿ. ಹ್ಞೂ ಹಾಕೊಟ್ಬಿಡು ಸೈನ್, ಆಮೇಲಿಂದ ಮಾಡ್ದ ಸುಮ್ಕೆ ಸರಿಯದ ಕೆಲ್ಸವ. ಏನಾರು ಮಾಡ್ಕೊಳ್ಳಿ, ನಾನು ಇರೋ ಗಂಟ ಅವು ಕಳಿಯೋದು ಬೇಡ. ನಾನು ಸತ್ತಂತ ಕಲ್ಕಿ ಏನಾರು ಮಾಡ್ಕೊಂಡು ಆಡ್ಬಿದ್ದೋಲಿ. ನಮ್ಮ ಕಣ್ಣು ಮುಂದ್ಗಡೆ ಇದೆಲ್ಲ ಹಿಡಿಯಕ್ಕಿಲ್ಲ, ನನಗಂತೂ ಹಿಡಿಯಕ್ಕಿಲ್ಲ ಕಣ್ ಮಗ. ಅಯ್ಯೋ ಏನು ಮಾಡಿ ಜನಗಳು ಅದನ್ನೇ ಅಂತಾರೆ ಕಣವ. ಹೆಂಗೆ ಮಾಡ್ಕೊಬೋಯ್ತಿದೆ ಸಾವಿತ್ರಕ್ಕ ನೀನು, ಗೋವಿಂದನ ನೀನುವೇ ಒಂದಿಷ್ಟು ಉದ್ದ ಅಂತ ತೋರ್ದಂಗೆ ಹೋಯ್ತಿದ್ದಲ್ಲ, ಈಗ ನೀವು ಸೊಸೆ ನಿಮ್ಮ ಮಾನ ಮರೋದಿನ ಕಳಿತಾ ಕುಂತವಳಲ್ಲ, ಹಿಂಗೆ ಬುದ್ಧಿ ಕಲ್ತ್ಕೊಂಡು ನಿಮ್ಮ ಮನೆನೇ ಹಾಳು ಮಾಡ್ಬಿಟ್ಲಲ್ಲಕ್ಕ ನೀನು ಸೊಸೆ ತಂದೆ ನೀನು ಅನ್ಕೊಂಡು ಒಸಿ ಅಲ್ಲ ಕಣವ ಜನಗಳು, ನನಗೆ ನಾಚಿಕೆ ಆಯ್ತದೆ. ಈ ಸೊಸೆ ಹೆಂಗೆ ಊರು ತುಂಬ ಸಾಲ ಮಾಡ್ಕೊಂಡಳಲ್ಲ, ಹಿಂಗೆ ಚಂದ ಹೆಂಗ್ಸು. ಆ ಪಾಟಿ ನಿನ್ನ ಮಗ ಗೇಟ್ ತಂದು ಕೊಟ್ರು ಅವಳು ಮನೆಯ ಉದ್ಧಾರ ಮಾಡಿವರ ಅಂದ್ಬಿಟ್ಟು ಏನು ಒಸಿ ಹೇಳಾರ. ಒಂದಿಷ್ಟು ಉದ್ದ ಅಂಟು ತೋರ್ಸ್ಕೊಂಡಿತಿಲ್ವಲ್ಲ ಮಗ ನಾವು. ಏನು ಮಾಡಿದಾರ್ನೆ ಅಲ್ಲ, ಚೆನ್ನಾಗಿರೋ ಮನೆ ತಗೊಂಡೋಗಿ ಚಡ್ತಕ್ಕೆ ಅದೇನೋ ಮಾಡ್ಕೊತಿದ್ರು ಅನ್ನಂಗೆ. ಆ ಮನೆಯ ಚೆನ್ನಾಗಿರೋ ಮನೆ ಏನಾದ್ರು ಹೊಡೆದಾಕ್ಬಿಟ್ಟು ಕೊಡ್ತೀನಿ ಅಂದ್ಬಿಟ್ಟು ಸಾಲ ಮಾಡ್ಕೊಂಡು ಇವತ್ತು ಆ ಮನೆಯೊಳಗೆ ನಿಮ್ಮದೇ ಮನೆ ಕಟ್ಟಿದಾರ್ನೆ, ಮನೆ ಕಟ್ಟಿದಾರೆ ನಿಮ್ದೇಗಿ. ಬಾಯಿ ಮುಚ್ಕೊಂಡು ಸುಮ್ಮನಿರು. ಮನೆ ಕಳಕಾರ ಮನೆ ಕಳ್ಳಿ ಆಳ್ಬಿದೋಕಾರ ಆಳ್ಬಿದಲ್ಲಿ ನಿನ್ಗೇನವ ನಿನ್ಗೇನು ನೋಡವ, ನಾನು ಹೇಳ್ತೀನಿ ಕೇಳು. ಅವ್ರ ಸವಾಸವೇ ಬೇಡ, ಅವ್ರ ಸವಾಸವೇ ಬೇಡ ಕಣವ. ಏನು ಮಾಡಕ್ಕೆ ಅವ್ರ ಸವಾಸ ನಮಗೆ? ನಿನ್ಗೆ ಯಾಕೆ? ಏನು ನಿನ್ನೇನು ಆಸೆ ಮಾಡಿದಾರ? ಬಂದರೆ ಉಗಿದ್ ಕಳ್ಸು ಅವ್ನಿಗೆ. ಯಾವಾಗ ನಿನ್ನ ಬವ್ವನ ಮಗುನ ಮಾಡಿ ಕೋತಿ ಇರ್ತೀವಿ ಹೇಳಿಲ್ಲ ಅವನುವೆ. ನಾನು ಹೇಳೋದು ಕಣವ, ಕಂಡಿದ್ಲ ಅವಳು. ಇವನೇ 100 200 ನಿನಗೆ ಅವ್ನು ಕಾಣ್ದಂಗೆ ಅವ್ಳು ಕಾಣ್ದಂಗೆ ಕೊಡ್ಬೋದಾಗಿತ್ತಾನೆ, ಕೊಡ್ಬೋದಾಗಿತ್ತು. ಮುನ್ಸ್ಬೇಡ ಮಗ, ಎದುರುಗಡೆ ಕುತ್ಕೊಂಡು ತಿಂದಾಗ್ಲೇ ಅವರು ಉಂಡು ಬನ್ನಿ ತಿನ್ ಬನ್ನಿ ಅಂದವ್ದವ್ರು ಅವರು ಕರ್ದಿ ನನಗೆ ಉಣ್ಣಕ್ಕಿಕ್ಕಿ ನಾನು ನೋಡ್ಕೊಂಡಂಗೆ ಆಯ್ತಾ? ಅವೆಲ್ಲ ಕಾಣಿಸು ಬಿಡು. ಅಯ್ಯೋ ಅವ್ವ, ನಿಂಗಮ್ಮನ ಮನೆಯವರ ನೋಡು. ಅಯ್ಯೋ ಎಷ್ಟು ಆಸೆ ಮಾಡೋದು ನಿಂಗಮ್ಮನ, ಹೊಸಿ ಆಸೆ ಮಾಡೋಕ್ಕಿಲ್ಲ ಮೊಮ್ಮಕ್ಕಳೆಲ್ಲ ಕಣವ. ಅಷ್ಟು ಚೆಂದಾಗಿ ಮನೆ ಜನ ಎಲ್ಲ ಅಷ್ಟು ಆಸೆ ಮಾಡ್ತಾರೆ. ನನಗೆ ಒಟ್ಟು ಇರ್ತದೆ, ಹೆಂಗೋ ಚೆನ್ನಾಗಿರ್ಲಿ, ಅವಳು ಚೆನ್ನಾಗವಳೆ ಅಂತ ಒಟ್ಟು ರೇಕಿಲ್ಲ. ನಮಗೆ ನಮ್ಮ ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲ. ನಮಗೂ ಒಂಚೂರು ದೇವರು ಒಂದು ನಮ್ಮ ಮನೆಯವರು ಒಳ್ಳೆತನದಲ್ಲಿ ಬರ್ದಿದ್ರೆ ಇವತ್ತು ನಾವು ನೆಮ್ಮದಿಯಾಗಿರ್ಬೋದಾಗಿತ್ತಲ್ಲ ಅಂತ ಅಷ್ಟೇ ಮನ್ಸಿಗೆ ನೋವು ಹೋಯ್ತದೆ ಕಣ್ಮಗ. ಮಾತ್ರ ಪಾಪ ಅವರು ನನ್ನ ಹಾಗೆ ಆಸೆ ಮಾಡ್ತಾರೆ ಕಣ್ಮಗ. ಅವರು ಚೆಂದಾಗಿ ಬದುಕಲಿ ಬಾಳ್ಲಿ ಕಣವ. ಅಯ್ಯೋ ನಾನು ಅದನ್ನೇ ಆಶೀರ್ವಾದ ಮಾಡ್ತೀನಿ ನಾನು. ಅವ್ರ ಮನೆಯವರು ಚೆಂದಾಗಿ ಬದುಕಿ ಬಾಳ್ತಾರೆ, ಬಾಳೇ ಬಾಳ್ತಾರೆ. ಆ ಕೆಂಪಿ ಎಷ್ಟು ಅಳ್ಳಾಳು ಗೊತ್ತು ಮಗ, ಒಂದು ದಿವ್ಸಲಾರೆ ಹತ್ತು ಮಗ ಇತ್ತು ಮಗ ಹಾಕೊಳ್ಳಿಲ್ಲ. ಅಯ್ಯೋ ಊಟ ಮಾಡಿ ಊಟ ಮಾಡಿ ಕಾಫಿ ಕುಡೀರಿ. ಆಮೇಲೆ ನಿಮ್ಮ ಗೋವಿಂದ ಮಾದೇವನು ಹೇಳ್ಬಿಟ್ಟಿದ್ದಾರಂತೆ, ಅವ ಅಮ್ಮ ಬಂದರೆ ಏನು ಯಾವ ಟೈಮಿಗೆ ಬಂದರೂ ಇಲ್ಲ ಅನ್ನಂಗಿಲ್ಲ ಅಂದ್ಕೊಂಡು ರಶ್ಮಿನೂ ಲತನು ಸಹ ತಮಾಷೆ ಮಾಡ್ತಾ ಕುಂತಿದ್ರು. ಅಜ್ಜಿ ನೋಡಜ್ಜಿ ನಾವೇನು ಇಕ್ಕಕ್ಕಿಲ್ಲ ಅಂತಂದಿದ್ದಾವ, ಇವ್ರು ಇನ್ಗುಟ್ಟಿಂಗ್ ಅಂತಾರೆ ಕಣಜ್ಜಿ ಅನ್ಕೊಂಡು. ಆಗ ಇಕ್ತಾರೆ ಕಣಪ್ಪ, ಅದು ಯಾಕೆ ಹಂಗೆ ಅನ್ನಕ್ಕೆ ಹೋಗಿದ್ರಿ ಅಂತ ಹಂಗಂದೆ ನಾನು ತಮಾಷೆಯಾಗೆ. ಹಂಗೆ ಅಷ್ಟೊಂದು ಒಳ್ಳೆ ಜನವ ಅವ್ರು ಇರೋಕ್ಕೆ ಇವತ್ತು ನಾನೊಂದು ಒಕ್ಲಾಗ ಮನೇಲಿ ಇವನಿ. ಇಲ್ಲಾಂದ್ರೆ ಹುಚ್ಚು ಬಂದ್ಬಿಡೋದು ಕಂಡೆ ನನಗೆ ಇವ್ರ ಆಟಗಳನ್ನು ನೋಡಿ ಹುಚ್ಚು ಬಂದ್ಬಿಡೋದು. ಹೆಂಗೆ ಹೆಂಗೆ ಆಡ್ತಾರೆ ಗೊತ್ತವ, ಹೆಂಗೆ ಹೆಂಗೆ ಆಡ್ತಾರೆ. ನಾ ಕಾಸಿದ್ರೆ ಹಿಡಿಯೋಕ್ಕಾಕಿಲ್ಲ ಕಣ್ಣೇ, ಹಿಡಿಯೋಕ್ಕಾಕಿಲ್ಲ. ಆ ಥರ ಆಡ್ತಾರೆ. ಏನು ಬಾರ್ ತಿಂತಾರೆ ಅಂದಿಯೇ, ಮೀನು ಬೇಕು, ಮರಿ ಬಾಡ್ಬೇಕು, ಕೋಳಿ ಬಾಡ್ಬೇಕು, ತಗೊಂಡು ತಗೊಂಡು ತಿಂತೇ ಇರೋದು, ತಿನ್ನೋಕ್ಕೆ ಊಟವೇ ಮುಂಡೆವು. ಈಗ ಅದೆಲ್ಲ ಹೋಗಿದಾರಂತೆ, ಎಲ್ಲರೂ ಅದಕ್ಕೆ ಗಿರಿಗೆ ಮನೆಗೆ ಹೋಗಿದಾರೋ, ದೊಡ್ಡವ್ರ ಮನೆಗೆ ಹೋಗಿದಾರೋ ಕಾಣೆ, ಅದೇನು ಕಾಣೆ, ಅದು ಎಲ್ಲಿಗೆ ಹೋಗಿ ಹಾಳು ಬಿದ್ದೋಗಿದಾರೋ. ನಾನು ಕೇಳಕ್ಕೆ ಬಂದ ನಾನು ಕಂಡಿದ್ದನಲ್ಲ ಅಂತ ಸರಿಯಾಗಿ ಇಳ್ಸ್ ಕಳ್ಸಿವ್ನಿ. ಅಯ್ಯೋ ನಿನ್ಗೇನು ಹೋಗು, ನೀನು ಯಾಕೆ ತಲೆಗೆಡ್ಸ್ಕೊಂಡು ನೀನು ನೀನು ಎಲ್ಲರೂ ಹಾಳು ಬಿದ್ದೋಲಿ ಸುಮ್ಮ ಕುತ್ಕವ ನೀನು. ನಾನು ಯಾಕವ ತಲೆಗೆಡ್ಸ್ಕೊಳ್ಳನೆ ಹಿಂಗೆ ಅಂತಿದಂತ ಹೇಳಿದ ಅಷ್ಟೇ ಕಣ್ ಮಗಳೇ. ಮಗ ಇದನ್ನೇ ಮಾಡ್ತೀನಿ, ಇನ್ನು ಬಾಕು ಕಸರೆ ತೊಳೆದಿಲ್ಲ ಕಣ್ಣೆ, ಇಷ್ಟು ತಾಗದ ಅಲೆಯೋ. ಸರಿ ಆಯಿತು ಮಾಡವ, ನಾನು ಒಂಚೂರು ನಾಷ್ಟಕ್ಕೆ ಏನಾದ್ರು ಮಾಡ್ತೀನಿ. ಅಯ್ಯೋ ನೋಡ್ತೀನಿ, ಹೀರೆಕಾಯಿ ಬಂದು ಬಲ್ತಿರ ಕುಯ್ಕೊಂಡು ಪಲ್ಯ ಮಾಡ್ಬಿಟ್ಟು ಚಪಾತಿನಾರು ಮಾಡ್ಕೊಡ್ತೀನಿ. ಮಾಡ್ಕೊಡಗವ ಮಾಡ್ಕೊಡಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.